ಸೆಪ್ಟೆಂಬರ್ 29ರಂದು ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ರಾಜ್ಯ ಮಟ್ಟದ Sree Narayana Guru ಮಹಿಳಾ ಸಮಾವೇಶ ಆಯೋಜನೆ ಮಾಡಲಾಗಿದೆ. ಸಂಘದ ಪ್ರಧಾನ ಕಾರ್ಯದರ್ಶಿ ಲೇಖನ ನಾಯಕ್ ಅವರು ಈ ವಿಷಯವನ್ನು ತಿಳಿಸಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿವಿಧ ಜಿಲ್ಲೆಗಳಿಂದ ಕೆಲಸದ ನಿಮಿತ್ತ ಆಗಮಿಸಿರುವ ಮಹಿಳೆಯರಿಗೆ ಭದ್ರತೆ ನೀಡೋಕೆ ವರ್ಕಿಂಗ್ ವುಮೆನ್ಸ್ ಹಾಸ್ಟೆಲ್ ಯೋಜನೆಗೆ ಚಾಲನೆ ನೀಡ್ತೇವೆ. ಸಮಾಜದ ಮಹಿಳಾ ಸಬಲೀಕರಣಕ್ಕಾಗಿ ಆಚಾರದ ಶರಣೆ ಅಕ್ಕಮ್ಮ ಟ್ರಸ್ಟ್ಗೆ ಚಾಲನೆ ಮಾಡ್ತೇವೆ. ಈ ಸಮಾವೇಶ ರಾಜ್ಯ ಮಟ್ಟದ ಸಮಾವೇಶ ಆಗಿದೆ ಅಂತ ಅವರು ಮಾಹಿತಿಯನ್ನು ಕೊಟ್ಟರು.
DP.
Nayak Hultikoppa, Nayak Hulti.
ಸಾಗರ.
ನೀವು ಹೇಳಿ ಮೇಡಮ್.
ಸವಿತಾ ಜಗದೀಶ್ ಅಂತ ಹೇಳಿ.
ಈ ಸಮಾವೇಶದ ಉದ್ದೇಶ ಬಡ್ಡಿ ರಹಿತ ನಮ್ಮ ಈಡಿಗ ಸಮಾಜದ ಹೆಣ್ಮಕ್ಳಿಗೆ ಸಾಲ ಕೊಡುವಂತೆ, ಮತ್ತು ವರ್ಕಿಂಗ್ ವುಮೆನ್ ಹಾಸ್ಟೆಲ್ಲು ಸೌಲಭ್ಯ ನೀಡುವಂತೆ, ಮತ್ತು ಶ್ರೀ ಅಕ್ಕಮಹಾದೇವಿ ಟ್ರಸ್ಟಿಗೆ ಒಂದು ಚಾಲನೆಯನ್ನು ಬೆಂಗಳೂರು ಟೌನ್ ಹಾಲ್ನಲ್ಲಿ ನಾವು ಈಡಿಗ ಸಮಾಜದವರು ಸರ್ಕಾರಕ್ಕೆ ಒಂದು ಒತ್ತಾಯಿಸಿ ಕೇಳ್ತಾ ಇದ್ದೀವಿ, ಮನವಿಯನ್ನು ಕೊಡ್ತಾ ಇದ್ದೀವಿ. ಹಾಗೆ ಇದೆಲ್ಲ ನಮ್ಮ ಸಮಾಜ ಬಾಂಧವರು ಈ ಬೆಂಗಳೂರಿನಲ್ಲಿ ಟೌನ್ ಹಾಲಿಗೆ ಆಗಮಿಸಬೇಕು. ಈ ಸಮಾವೇಶವನ್ನು ಅದ್ಧೂರಿಯಾಗಿ ಒಳ್ಳೆ ರೀತಿಯಲ್ಲಿ ಯಶಸ್ವಿಗೊಳಿಸೋಣ ಅಂತ ಈ ಪತ್ರಿಕಾ ಮಾಧ್ಯಮದವರಿಗೂ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ನಮ್ಮ ಜಾತಿ ಎಲ್ಲ ಬಾಂಧವರಿಗೂ ಕೂಡ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಬಡ್ಡಿ ರಹಿತ ನಮ್ಮ ಈಡಿಗ ಸಮಾಜದ ಹೆಣ್ಮಕ್ಳಿಗೆ ಸಾಲ ಕೊಡುವಂತೆ, ಮತ್ತು ವರ್ಕಿಂಗ್ ವುಮೆನ್ ಹಾಸ್ಟೆಲ್ಲು ಸೌಲಭ್ಯ ನೀಡುವಂತೆ, ಮತ್ತು ಶ್ರೀ ಅಕ್ಕಮಹಾದೇವಿ ಟ್ರಸ್ಟಿಗೆ ಒಂದು ಚಾಲನೆಯನ್ನು ಬೆಂಗಳೂರು ಟೌನ್ ಹಾಲ್ನಲ್ಲಿ ನಾವು ಈಡಿಗ ಸಮಾಜದವರು ಸರ್ಕಾರಕ್ಕೆ ಒಂದು ಒತ್ತಾಯಿಸಿ ಕೇಳ್ತಾ ಇದ್ದೀವಿ, ಮನವಿಯನ್ನು ಕೊಡ್ತಾ ಇದ್ದೀವಿ. ಹಾಗೆ ಇದೆಲ್ಲ ನಮ್ಮ ಸಮಾಜ ಬಾಂಧವರು ಈ ಬೆಂಗಳೂರಿನಲ್ಲಿ ಟೌನ್ ಹಾಲಿಗೆ ಆಗಮಿಸಬೇಕು. ಈ ಸಮಾವೇಶವನ್ನು ಅದ್ಧೂರಿಯಾಗಿ ಒಳ್ಳೆ ರೀತಿಯಲ್ಲಿ ಯಶಸ್ವಿಗೊಳಿಸೋಣ ಅಂತ ಈ ಪತ್ರಿಕಾ ಮಾಧ್ಯಮದವರಿಗೂ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ನಮ್ಮ ಜಾತಿ ಎಲ್ಲ ಬಾಂಧವರಿಗೂ ಕೂಡ ಈ ಮೂಲಕ.